ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR Kitchenಗೆ ಸ್ವಾಗತ. ನಾವಿವತ್ತು ಗೋಧಿ ರವೆಯಿಂದ ಸಜ್ಜಕನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಇದು ಭಾಳ ಹೆಲ್ದಿ ಆದಂಥ ಒಂದು ರೆಸಿಪಿ. ಇದನ್ನು ಬಾಣಂತಿಯರಿಗಾಗಲಿ ಅಥವಾ ಆಪ್ರೇಷನ್ಸ್ ಆಗಿರ್ತಾವಲ್ಲ ಯಾರಿಗಾರ, ಅಂಥ ಟೈಮ್ನಾಗ ಇದನ್ನ ಡೈಲಿ ತಿಂತಾ ಬಂದ್ರೆ ಅವರಲ್ಲಿ ಶಕ್ತಿನೂ ಬರ್ತೈತಿ, ಆಮೇಲೆ ಬ್ಲಡ್ ಒಳಗಿಂದ ಹಿಮೋಗ್ಲೋಬಿನ್ ಲೆವೆಲ್ಲು ಹೆಚ್ಚಾಗ್ತೈತಿ. ಆಮೇಲೆ ಮಕ್ಕಳ ಬೆಳವಣಿಗೆಯೂ ಕೂಡ ಈ ಸಜ್ಜಕ ಭಾಳ ಉಪಯೋಗಕಾರಿಯಾಗೈತಿ. ಅತ್ಯಂತ ಹೆಲ್ದಿ ಆದಂಥ ಈ ಒಂದು ಸಜ್ಜಕನ ಯಾವ ರೀತಿ ಮಾಡೋದಂತ ಈಗ ನೋಡೋಣ. ಸಜ್ಜಕ ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ, ಇಲ್ಲಿ ಒಂದು ಗ್ಲಾಸ್ನಷ್ಟು ಇಲ್ಲಿ ಗೋಧಿ ರವೆ ತೊಗೊಂಡಿವಿ. ಇಲ್ಲಿ ಗೋಧಿ ರವೆ ಅಂದರೆ ನಾರ್ಮಲ್ ಗೋಧಿ ತೊಗೊಂಡಿಲ್ಲ ನಾವಿಲ್ಲಿ, ಸದ್ಕಲ್ ಗೋಧಿ ಅಂತ ಬರ್ತೈತಿ, ಆ ಗೋಧಿಯಿಂದ ರವೆ ಒಡಿಸಿದ್ದು. ಈ ರವದ್ಲಿನ ಸಜ್ಜಕ ಮಾಡಿದ್ರೆ ಭಾಳ ಟೇಸ್ಟಾಗಿ ಅನಿಸುತ್ತೆ. ಉಪ್ಪಿಟ್ಟಾಗಲಿ ಸಜ್ಜಕ ಆಗಲಿ ಈ ಸದ್ಕಲ್ ಗೋಧಿ ಅಂತ ಬರುತ್ತೆ, ಆ ಗೋಧಿಯನ್ನು ತೊಗೊಂಡು ರವೆ ಒಡಿಸಿದ್ರೆ ಭಾಳ ಟೇಸ್ಟಾಗಿರುತ್ತೆ ಇದು. ಇಲ್ಲಾಂದ್ರೆ ನೀವು ಬನ್ಸಿ ರವೆ ಅಥವಾ ಉಪ್ಪಿಟ್ಟು ರವೆ ಮಾಡ್ತೀವಲ್ಲ, ಆ ರವದ್ಲಿನೂ ಸಜ್ಜಕನ ಮಾಡ್ಕೋಬೋದು. ಆದರೆ ನಾವಿಲ್ಲಿ ಸದ್ಕಲ್ ಗೋಧಿ ತೊಗೊಂಡಿವಿ, ಆ ಗೋಧಿದು ರವೆ ತೊಗೊಂಡಿವಿ. ಒಂದು ಗ್ಲಾಸ್ನಷ್ಟು ರವೆ ತೊಗೊಂಡಿವಿ, ಹುರಿದಿಲ್ಲ, ಹಂಗೆ ನಾರ್ಮಲ್ ರವೆ. ಇದಕ್ಕೆ ಅದ ಅಳತಿಲೇನ ಬೆಲ್ಲ ತೊಗೊಂಡಿವಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕೊಂಡಿವಿ ಸ್ವೀಟ್. ಸ್ವೀಟ್ ಜಾಸ್ತಿ ಬೇಕಂದ್ರೆ ಒಂದಕ್ಕೆ ದೀಡ್ರಷ್ಟು ಹಾಕೋರಿ ನೀವು ಬೆಲ್ಲ, ಇಲ್ಲ ನಾರ್ಮಲ್ ಸ್ವೀಟ್ ಅಂದರೆ ಒಂದಕ್ಕೆ ಸಮಾನ ಅಷ್ಟು ಬೆಲ್ಲ ಹಾಕೋಬೋದು. ಇಲ್ಲಿ ಒಂದು 5 ರಿಂದ 6 ಮೆಣಸಿನಕಾಳು, ಆಮೇಲೆ ಏಲಕ್ಕಿ. ಇಲ್ಲಿ ನೀವು ಜಾಜಿಕಾಯಿನೂ ಹಾಕೋಬೋದು, ಆಮೇಲೆ ಒಣ ಶುಂಠಿ ಬರುತ್ತಲ್ಲ ಅದನ್ನು ಕೂಡ ನೀವು ಇದಕ್ಕೆ ಜಜ್ಜೆ ಹಾಕೋಬೋದು. ನಾನು ಇಲ್ಲಿ ಇವತ್ತು ಬರೀ ಏಲಕ್ಕಿ ಮತ್ತು ಮೆಣಸಿನಕಾಳು ಅಷ್ಟು ಹಾಕೊಳಕತ್ತೀನಿ. ಇಲ್ಲಿ ಒಂದು ಗ್ಲಾಸ್ನಷ್ಟು ನಾವು ಗೋಧಿ ರವೆ ತೊಗೊಂಡಿವಿ ಅಂದ್ರೆ ಅದಕ್ಕೆ 4 ಗ್ಲಾಸು ನೀರನ್ನ ಕಾಯಕಿಟ್ಕೋಬೇಕು. ಈಗ ಒಂದು ಪಾತ್ರೆ ಒಳಗೆ 4 ಗ್ಲಾಸ್ ನೀರನ್ನ ಹಾಕೋಬೇಕು. ಇಲ್ಲಿ 4 ಗ್ಲಾಸ್ ನೀರನ್ನ ಕುದಿಯಾಕಿಟ್ಕೊಂಡಿವಿ. ಈ ನೀರಿಗೆ ಬೆಲ್ಲ ಏನು ತೊಗೊಂಡಿರ್ತೀವಲ್ಲ, ಆ ಬೆಲ್ಲನೇ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಬೆಲ್ಲ ಎಲ್ಲ ಕರಗಿ ಕುದಿ ಬಂದಮೇಲೆ ಇದಕ್ಕೆ ರವೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ಬೆಲ್ಲನ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ಕೊಂಡಿವಿ, ಹಿಂಗಾಗಿ ಅದು ಕ್ಲೀನ್ ಆದಂಥ ಬೆಲ್ಲ ಯೂಸ್ ಮಾಡ್ಕೊಂಡಿದ್ದಕ್ಕೆ ನಾವಿಲ್ಲಿ ಸೋಸಾಕತ್ತಿಲ್ಲ. ನಾರ್ಮಲ್ ಮಾರ್ಕೆಟಿಂದ ಏನಾದ್ರು ಬೆಲ್ಲ ತೊಗೊಂಬಂದಿದ್ರೆ ಸ್ವಲ್ಪ ಈ ರೀತಿ ಬೆಲ್ಲ ಎಲ್ಲ ಕರಿಗಿ ಕುದ್ದ ಮೇಲೆ ಇದನ್ನು ಸೋಸಿ ತಕ್ಕೋಬೇಕು. ಇದನ್ನು ಸೋಸಿ ಮತ್ತೆ ಇದೇ ಡಬ್ರಿಗೆ ನೀರು ಹಾಕ್ಕೊಂಡು ಆಮೇಲೆ ರವೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಕಸರು ಇರ್ತೈತಿ ಬೆಲ್ಲದೊಳಗೆ, ಸಣ್ಣ ಸಣ್ಣ ಕಡ್ಡಿಗಳದು ಬರ್ಬೋದು, ಅದಕ್ಕೆ ಹಂಗಿದ್ದಾಗ ಸೋಸಿ ಹಾಕೋಬೋದು. ಇಲ್ಲಿ ನಾವು ಕ್ಲೀನ್ ಆದಂಥ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ವಿ, ಅದಕ್ಕೆ ಇಲ್ಲಿ ಸೋಸಾಕತ್ತಿಲ್ಲ. ಈಗ ಇದಕ್ಕೆ ರವೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದು ರವಾನ ಹುರಿಬಾರ್ದು, ಇದನ್ನು ಹಂಗೆ ರವಾನ ಡೈರೆಕ್ಟಾಗಿ ಇದಕ್ಕೆ ಹಾಕೋಬೇಕು. ಸಜ್ಜಕ ಮಾಡೋ ಮುಂದೆ ರವಾನ ಹುರಿಬಾರ್ದು ಯಾವಾಗಲೂ. ಇಲ್ಲಿ ನೀರು ಜಾಸ್ತಿ ಒಂದಕ್ಕೆ 4 ತೊಗೊಳೋದಂದ್ರೆ ಏನು ಪೂರ್ತಿ ಹಣ್ಣಂಗೆ ಕುದಿಬೇಕು. ಇದು ಎಷ್ಟು ಸಾಫ್ಟಾಗಿ ಕುದಿತೈತಲ್ಲ ಅಷ್ಟು ರುಚಿಯಾಗಿ ಬರ್ತದೆ ಸಜ್ಜಕ ಇದು.
ಏಲಕ್ಕಿನ ಈ ರೀತಿ ಕುಟ್ಟೆ ಪುಡಿ ಮಾಡ್ಕೊಂಡಿವಿ, ಏಲಕ್ಕಿ ಹಾಕೋಬೇಕು ಇದಕ್ಕೆ. ಮೆಣಸಿನ್ಕಾಳನ್ನು ಈ ರೀತಿ ಕುಟ್ಟೆ ಪುಡಿ ಮಾಡಿ ಹಾಕೋಬೇಕು. ನೆಗಡಿದು ಬಂದಾಗ ಇದನ್ನು ಸ್ವಲ್ಪ ಹಸಿ ಶುಂಠಿ ಅದು ಅಥವಾ ಒಣ ಶುಂಠಿಯನ್ನು ಹಾಕೊಂಡು ಮಾಡ್ಕೊಂಡ್ರಂತೂ ಭಾಳ ರುಚಿ ಅನಿಸ್ತೈತಿ, ನೆಗಡಿನೂ ಕಡಿಮೆ ಆಕೈತಿ ಇದಕ್ಕೆ. ಈ ರೀತಿ ನೋಡ್ರಿ, ಸಣ್ಣ ಫ್ಲೇಮ್ ಇಟ್ಕೊಂಡು ಕುದಿಸಿದ್ರೆ ಹಿಂಗೆ ಹಣ್ಣಂಗೆ ಕುದಿಬೇಕು ಅದು ರವೆ. ಭಾಳ ಜೋರಿಟ್ಟು ಕುದಿಸ್ಕೋಬಾರ್ದು, ಸಣ್ಣ ಇಟ್ಕೊಂಡು ಪೂರ್ತಿ ಹಣ್ಣಾಗುವಂಗೆ ಇದನ್ನು ಕುದಿಸ್ಕೋಬೇಕು. ಇಲ್ಲಿ ನಾವು ಮ್ಯಾಲೆ ಡ್ರೈ ಫ್ರೂಟ್ಸು ಹಾಕೋಬೋದು. ನಾನು ಇಲ್ಲಿ ಸ್ವಲ್ಪ ಗೋಡಂಬಿ ಹಾಕೊಳಕತ್ತೀನಿ, ಬೇಕಂದ್ರೆ ಪಿಸ್ತಾ ಅವನ್ನೆಲ್ಲ ಹಾಕೋಬೋದು. ದ್ರಾಕ್ಷಿ ಹಾಕೋಬೇಡ್ರಿ, ಹುಳಿ ಆಗತ್ತೆ. ಅದಕ್ಕೆ ನಾ ಬರೀ ಇಲ್ಲಿ ಗೋಡಂಬಿ ಎಷ್ಟು ಹಾಕೊಳಕತ್ತೇನೆ ಡ್ರೈ ಫ್ರೂಟ್ಸು. ಒಂದಕ್ಕೆ 4ರಷ್ಟು ನೀರಂದ್ರೆ ಸಾಕಾಗ್ಬೋದು. ಅಕಸ್ಮಾತ್ ಹಾಗೇನೆ ನಿಮಗೆ ಗಟ್ಟಿ ಅನಿಸಿದ್ದು ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ಸಿದ್ರೆ ಹಂಗೆ ತಣ್ಣೀರು ಹಾಕಬಾರ್ದು, ಬಿಸಿ ಮಾಡಿಕೊಂಡು ಕಾಸಿ ಅದನ್ನು ನೀರನ್ನ ಕುದಿಸಿ ಅದನ್ನು ಸ್ವಲ್ಪ ನೀರು ಕುದಿ ಕುದಿ ನೀರನ್ನ ಹಾಕೋಬೇಕು. ಅದಕ್ಕೆ ತಣ್ಣೀರು ಹಾಕಬಾರ್ದು. ನೀರು ಹಾಗೇನೆ ಕಡಿಮೆ ಅನಿಸಿದ್ರೆ ಆಲ್ಮೋಸ್ಟ್ ಇದು 4 ಗ್ಲಾಸ್ ಅಂದ್ರೆ ಸಾಕಾಗ್ಬೋದು. ಹಾಗೇನೆ ಬೇಕಂದ್ರೆ ನೀವು ಕಾಸಿದ ನೀರನ್ನು ಹಾಕೋಬೇಕು ಇದಕ್ಕೆ. ಆಮೇಲೆ ಎಲ್ಲ ಟೇಸ್ಟ್ ನೋಡ್ಕೊಂಡು ನಿಮಗೆ ಸ್ವೀಟ್ ಇನ್ನೊಂದು ಸ್ವಲ್ಪ ಬೇಕಂದ್ರೂ ನೀವು ಆ್ಯಡ್ ಮಾಡ್ಕೋಬೋದು ಬೆಲ್ಲ ಮತ್ತು ಇದಕ್ಕೆ. ಒಂದಕ್ಕೆ ಒಂದು ಹಾಕಿರಂದ್ರೂ ಸ್ವೀಟ್ ಸಾಕಾಕತ್ತೆ. ಹಾಗೇನೆ ಜಾಸ್ತಿ ಸ್ವೀಟ್ ತಿನ್ನೋರಿದ್ರೆ ಸ್ವಲ್ಪ ಮೇಲೆ ಆ್ಯಡ್ ಮಾಡ್ಕೋಬೋದು ನೀವು. ಗೋಧಿ ಮತ್ತು ಬೆಲ್ಲದ ಕಾಂಬಿನೇಷನ್ ಇದ್ದಂಥ ಯಾವುದೇ ರೆಸಿಪಿ ಆಗಿರಲಿ ಅದು ಭಾಳ ಒಳ್ಳೆಯದು ದೇಹಕ್ಕೆ. ಅದರಲ್ಲೂ ಬೆಲ್ಲ ಹಾಕಿ ಮಾಡಿರ್ತೀವಲ್ಲ, ಇದು ಕ್ಯಾಲ್ಸಿಯಮ್ ಹೆಚ್ಚಿರುತ್ತೆ. ಆಮೇಲೆ ರಕ್ತಹೀನತೆ ಇದ್ದರೂ ಅದಕ್ಕೂ ಕೂಡ ಭಾಳ ಒಳ್ಳೆಯ ಒಂದು ರೆಸಿಪಿ ಇದು. ಭಾಳ ಹೆಲ್ದಿ ಆದಂಥ ಒಂದು ಇದು ಆಹಾರ ಇದು. ಈಗ ಬಿಸಿ ಬಿಸಿ ಆದಂಥ ಸಜ್ಜಕ ರೆಡಿ ಆಗೈತಿ. ಇದಕ್ಕೆ ಮ್ಯಾಲೆ ಸ್ವಲ್ಪ ತುಪ್ಪ ಮತ್ತು ಹಾಲನ್ನ ಹಾಕೊಂಡು ತಿಂದ್ರಂದ್ರೂ ಭಾಳ ಟೇಸ್ಟಾಗಿರುತ್ತೆ ಇದು. ಈ ರೀತಿಯಾಗಿ ನೀವು ಒಮ್ಮೆ ಸಜ್ಜಕನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.